ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗೆ ಎಲ್ಲರೂ ಏನು ಕೇಳ್ತಿರ್ತಾರೆ, ಸರ್ ಬೆಸ್ಕಾಂ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ರಿ ಅಂತ ಅನ್ನತ್ತಿದ್ರಿ. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡತ್ತನ. ಹಲವಾರು ವಿದ್ಯಾರ್ಥಿಗಳನ್ನ ಟೆಲಿಗ್ರಾಮ್ದಾಗ ಕಾಂಟ್ಯಾಕ್ಟ್ ಮಾಡತ್ತಿದ್ರಿ, ಸರ್ ಬೆಸ್ಕಾಮ್ದು ಯಾವುದೇ ರೀತಿ ಅಪ್ಡೇಟ್ ನೀಡಿಲ್ರಿ, ಸ್ವಲ್ಪ ಏನಾರ ಮಾಹಿತಿಯನ್ನು ತಿಳಿಸ್ಕೊಡ್ರಿ ಅಂತ ಅನ್ನತ್ತಿದ್ರಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇದೇನಂದ್ರೆ ಈಗ ಬೆಸ್ಕಾಮ್ದು ಏನು ಮಾಡತ್ತಲ್ಲ, ಓನ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಇದ್ದಿರ್ತೈತಿ. ಮತ್ತೇನಂದ್ರೆ ಅವ್ರ ನಿಗಮಗಳು ಕಾಲ್ ಮಾಡಿ ಕೇಳಿದಾಗ ಏನು ರಿಪ್ಲೈ ಮಾಡಿರ್ತಾರೆ ಕೇವಲ ಅದನ್ನು ಮಾತ್ರ ತಿಳಿಸ್ಕೊಡ್ತಾನೆ. ಕೆಲವೊಂದು ವಿದ್ಯಾರ್ಥಿಗಳು ಏನಂದ್ರೆ ಬೆಸ್ಕಾಮ್ದು ವಿಡಿಯೋ ಮಾಡಿ ಮಾಡಿ ಅಂತ ತೆಳ ಕಮೆಂಟ್ನಾಗ ಬಂದ ಬೇರೆ ನೀವು ಫೇಕ್ ಇನ್ಫಾರ್ಮೇಷನ್ ಕೊಡ್ತೀವಿ ಅಂತ ಕಮೆಂಟ್ ಮಾಡ್ತಿರ್ತೀರಿ. ಸೊ ಅದಕ್ಕಾಗಿ ಅವ್ರಿಗೆ ಹೇಳ್ತೀನಿ, ಯಾರು ಕಮೆಂಟ್ ಮಾಡ್ತಿರಲ್ಲ ಕೇವಲ ಅಂಥ ವಿದ್ಯಾರ್ಥಿಗಳು ಮಾತ್ರ ಯಾವುದೇ ರೀತಿಯಾಗಿ ನಾ ಫೇಕ್ ಇನ್ಫಾರ್ಮೇಷನ್ ಮಾಡಿ ತಿಳಿಸ್ಕೊಡಂಗಿಲ್ಲ. ಯಾಕಂದ್ರೆ ನೀವು ಹಿಂಗೆ ಕೇಳ್ತೀರಿ ಅಂತ ಹೇಳಿ ಡೈರೆಕ್ಟ್ ನಾವು ಟೆಲಿಗ್ರಾಮ್ ಅಕೌಂಟ್ ಮಾಡೀನ, ಟೆಲಿಗ್ರಾಮ್ ಅಕೌಂಟ್ ಇದ್ದಿರ್ತೈತಿ, ಅಲ್ಲಿ ಜಾಯ್ನ್ ಆಗ್ಬೋದು. ನಾ ನಾ ಯಾವುದೇ ರೀತಿಯಾಗಿ ಯೂಟ್ಯೂಬ್ ಒಳಗೆ ಇನ್ಫಾರ್ಮೇಷನ್ ಕೊಟ್ಟನಂದ್ರೆ ವಿತ್ ಪ್ರೂಫ್ ಇಟ್ಕೊಂಡನ ಬೆಸ್ ಇದು ಇನ್ಫಾರ್ಮೇಷನ್ ಕೊಟ್ಟಿರ್ತನ. ಯಾವುದೇ ರೀತಿಯಾಗಿ ಒಂದು ಏನು ಫೇಕ್ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಫೇಕ್ ಇನ್ಫಾರ್ಮೇಷನ್ ಕೊಟ್ರೆ ನನಗೇನು ಲಾಭ ನೀವೇ ಹೇಳ್ರಿ. ಯಾವುದೇ ರೀತಿಯಾಗಿ ಒಂದು ಫೇಕ್ ಇನ್ಫಾರ್ಮೇಷನ್ ಕೊಡಂಗಿಲ್ಲ. ಸೊ ಅದಕ್ಕಾಗಿ ಟೆಲಿಗ್ರಾಮ್ ಅಕೌಂಟ್ ಜಾಯ್ನ್ ಆಗ್ರಿ. ನಾ ಏನು ಬೆಸ್ಕಾಮ್ ನಿಗಮ ಜೋಡಿ ಏನು ಮಾತಾಡಿದ ಕಾಲ್ ರೆಕಾರ್ಡಿಂಗ್ ಐತ್ಲ, ಅದನ್ನು ಡೈರೆಕ್ಟ್ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತನು. ಅಲ್ಲಿ ನೀವು ಕೇಳ್ಬೋದು, ಅದನ್ನ ವಾಯ್ಸ್ ಅದೇನು ಕಾಲ್ ರೆಕಾರ್ಡಿಂಗ್ ಐತ್ಲ ಅದನ್ನು ಕೇಳ್ಬೋದು, ಟೆಲಿಗ್ರಾಮ್ ಗ್ರೂಪಲ್ಲಿ ಇದ್ದಿರ್ತೈತಿ. ಮತ್ತು ಎಲ್ಲ ವಿದ್ಯಾರ್ಥಿ ಏನು ಕೇಳ್ತಿದ್ರು ಅಂದ್ರೆ ಅದ್ರ ಬಗ್ಗೆ ಕೇಳ್ತಿದ್ರಿ. ಇಲ್ಲಿ ನೋಡ್ರಿ ಬೆಸ್ಕಾಮ್ ರಿಸಲ್ಟ್ ಏನಂದ್ರೆ ನಿನ್ನೆ ಅವ್ರಿಗೆ ಬೆಸ್ಕಾಮ್ ನಿಗಮ ನಿಗಮದ ಕಾಲ್ ಮಾಡಿನ್ಯ. ಕಾಲ್ ಮಾಡಿ ಕೇಳಿದಾಗ ಅವ್ರು ಏನು ಹೇಳ್ತಾರಂದ್ರೆ ಇನ್ನು ಪ್ರ ಪ್ರೊಸೆಸಿಂಗ್ ಐತಂತೂ ಹೇಳತ್ತಿಲ್ಲ, ಕಂಪ್ಲೀಟ್ ಆಗೈತೆ ಅಂತ ಹೇಳತ್ತಿಲ್ಲ. ಏನಂದ್ರೆ ಪ್ರೊಸೆಸಿಂಗ್ ಐತೆ ಅಂತ ಹೇಳತ್ತಿಲ್ಲ, ಕಂಪ್ಲೀಟ್ ಆಗೈತೆ ಅಂತ ಹೇಳತ್ತಿಲ್ಲ. ಏನಂದ್ರೆ ಒಟ್ಟು ರಿಸಲ್ಟ್ ಬರ್ತೈತಿ. ಮತ್ತು ನೀವು ಏನು ಡೌಟ್ ಅದಾವ ಅಂದ್ರೆ ರಿಸಲ್ಟರ ಬ ಇದೇ ತಿಂಗಳೊಳಗೆ ಬರ್ತೈತಿಲ್ಲ ಅಂತ ಕೇಳ್ತಿದ್ರಿ. ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಈ ತಿಂಗಳದಾಗ ರಿಸಲ್ಟ್ ಬರ್ತೈತಿ. ಈ ಸಲ ಏನಂದ್ರೆ ಇದು ಚೇಂಜ್ ಅವ್ರು ಮಾಡಂಗಿಲ್ಲ, ಫೆಬ್ರವರಿ ಒಳಗೆ ರಿಸಲ್ಟ್ ಬರ್ತೈತಿ, ಆದ್ರೆ ಸ್ವಲ್ಪ ಲೇಟ್ ಆಗೈತೆ ಅಷ್ಟೇ. ಡೇಟರು ಎಕ್ಸಾಕ್ಟ್ ಡೇಟ್ ಹೇಳತ್ತಿಲ್ಲ ಅವ್ರು. ಮತ್ತು ನಾನು ಇನ್ಸ್ಟಾಗ್ರಾಮ್ದಾಗ ಹಲವಾರು ವಿದ್ಯಾರ್ಥಿ ಕಮೆಂಟ್ ಮಾಡತ್ತಿದ್ರಿ, ಏನಂದ್ರೆ ಅಲ್ಲಿ ಅದು ಸ್ಕ್ರೀನ್ಶಾಟ್ ಹೊಡಿದು ಈ ಸ್ಕ್ರೀನ್ಶಾಟ್ ಹೊಡಿದು ಹೊಡೆದ ನನಗೆ ಬಿಡತ್ತಿದ್ರಿ. ಸರ ಇಷ್ಟನೇ ತಾರೀಕು ರಿಸಲ್ಟ್ ಬರ್ತದ್ರಿ, ಇಪ್ಪತ್ತೊಂದನೇ ತಾರೀಕು ಬರ್ತದ್ರಿ, ಇಪ್ಪತ್ತೆರಡನೇ ತಾರೀಕು ಬರ್ತದ್ರಿ, ಇಪ್ಪತ್ತ್ಮೂರನೇ ತಾರೀಕು ಬರ್ತದ್ರಿ. ಈ ರೀತಿಯಾಗಿ ಹಲವಾರು ವಿದ್ಯಾರ್ಥಿಗಳು ನನಗೆ ಏನಂದ್ರೆ ಆ ಸ್ಕ್ರೀನ್ಶಾಟ್ ಕಳ್ಸತ್ತೀರಿ. ಇಲ್ಲಿ ನೋಡ್ರಿ, ಅದು ಎಲ್ಲ ಫೇಕ್ ಅದ. ಯಾವುದೇ ರೀತಿಯಾಗಿ ಏನಂದ್ರೆ ನಿಗಮದವರು ಕೂಡ ಕರೆಕ್ಟ್ ಒಂದು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಮತ್ತು ಇವು ಇವ್ರು ಯಾವ ರೀತಿಯಾಗಿ ನಿಮ್ಗೆ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡ್ತಾರೆ ನೀವು ಅಲ್ಲೇ ತಿಳ್ಕೊಂಬಿಡೋದು. ಏನಂದ್ರೆ ಈಗ ಇಪ್ಪತ್ತೊಂದನೇ ತಾರೀಕು ಬರ್ತೈತಿ, ಇಪ್ಪತ್ತೆರಡನೇ ತಾರೀಕು ಬರ್ತೈತಿ, ಇವೆಲ್ಲ ಫೇಕ್ ಇನ್ಫಾರ್ಮೇಷನ್. ಏನು ಅಫಿಷಿಯಲ್ ಆಗಿ ಏನು ಅವ್ರದವ್ರ ವೆಬ್ಸೈಟ್ ಒಳಗೆ ಬರ್ತೈತಿಲ್ಲ ಅವಾಗನ ಅದು ರಿಯಲ್ ಅಂತ ತಿಳ್ಕೊಬೇಕು. ನಾ ನೀವು ನಾ ಚೆಕ್ ಮಾಡೋದು ಕೂಡ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಅದನ್ನು ಕೂಡ ತಿಳಿಸ್ಕೊಟ್ಟನ. ಯಾರ ಮಾತನ್ನು ಕೇಳಬೇಡ್ರಿ ನೀವು. ನೀವು ಅಫಿಷಿಯಲ್ ಆಗಿ ಅವ್ರ ವೆಬ್ಸೈಟನ್ನು ಚೆಕ್ ಮಾಡ್ಕೋತೀರಿ. ಆ ವಿಡಿಯೋ ಯಾರು ನೋಡಿಲ್ಲ ವಿಡಿಯೋ ನೋಡ್ರಿ, ಅದನ್ನ ಯಾವ ರೀತಿಯಾಗಿ ರಿಸಲ್ಟ್ ಅವ್ರು ಬಂದೈತಿ ಇಲ್ಲೋ ಅಂತ ಚೆಕ್ ಮಾಡೋದು ಆ ವಿಡಿಯೋದಾಗ ಸಂಪೂರ್ಣವಾಗಿ ತಿಳಿಸ್ಕೊಟ್ಟನ. ಬೇಕಾಗಿತ್ತ ತೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಆ ವಿಡಿಯೋ ಲಿಂಕ್ ಕೊಡ್ತೀನಿ, ಅಲ್ಲಿ ವಿಸಿಟ್ ಮಾಡಿರಿ. ಯಾರ ಮಾತನ್ನು ಕೂಡ ಕೇಳಬೇಡ್ರಿ, ಅವ್ರ ಮಾತು ಯಾರನ್ನೂ ಕೇಳಬೇಡ್ರಿ. ನೀವು ಚೆಕ್ ಮಾಡ್ಕೋತೀರಿ ಮೊಬೈಲ್ದಾಗ, ನಿಮ್ಗೆ ಗೊತ್ತಾಕೈತೆ ಅದು ರಿಸಲ್ಟ್ ಬಂದೈತೆ ಇಲ್ಲೋ. ಮತ್ತು ಬೆಸ್ಕಾಮ್ ನಿಗಮ ಕಾಲ್ ಮಾಡಿದಾಗ ಕೇಳ ಅವ್ರಿಗೇನು ಕಾಲ್ ಮಾಡಿರ್ತಾರೆ ಅವರು ಅದೇ ರೀತಿಯಾಗಿ ಹೇಳ್ತಾರೆ.
ಏನು ಕರೆಕ್ಟ್ ಎಕ್ಸಾಕ್ಟ್ ಡೇಟ್ ಹೇಳ್ತಿಲ್ಲ, ವೆಬ್ಸೈಟ್ ಚೆಕ್ ಮಾಡ್ಕೋತಾ ಇರಿ. ಮತ್ತು ರಿಸಲ್ಟ್ ಹೇಳ್ತೀನಿ ನೋಡ್ರಿ, ರಿಸಲ್ಟ್ ಮಾತ್ರ ಈ ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಈ ತಿಂಗಳು ಅಂತೂ ಬರ್ತೈತಿ. ರಿಸಲ್ಟ್ ಮಾತ್ರ ಈ ತಿಂಗಳು ಮಿಸ್ ಆಗಂಗಿಲ್ಲ, ಈ ತಿಂಗಳು ಮಾತ್ರ ರಿಸಲ್ಟ್ ಬರ್ತೈತಿ. ಸೊ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಿಮಗೂ ಏನೇನು ಡೌಟ್ ಅದ ಕಮೆಂಟ್ ಮಾಡಿರಿ. ಮತ್ತು ಏನಾದ್ರ ಡೈರೆಕ್ಟ್ ನನ್ನ Instagramದಲ್ಲಿಯೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. Then next ಬಂದ್ಬಿಟ್ಟು ಏನಂದ್ರೆ ನನ್ನ ಒಪಿನಿಯನ್ ಪ್ರಕಾರ ರಿಸಲ್ಟ್ ಯಾವಾಗ ಬರ್ಬೋದು, ಇದೇ ತಿಂಗಳೊಳಗಂತೂ ರಿಸಲ್ಟ್ ಬರ್ತೈತಿ, ಹಂಡ್ರೆಡ್ ಪರ್ಸೆಂಟ್ ಈ ತಿಂಗಳೊಳಗೆ ರಿಸಲ್ಟ್ ಬರ್ತೈತಿ. ಯಾಕಂದ್ರೆ ಈ ತಿಂಗಳು ಆದ್ಮೇಲೆ ಈ ತಿಂಗಳು ಯಾವ್ದು ಫೆಬ್ರವರಿ ಮಾರ್ಚ್ ಒಳಗೆ ಮೆಸ್ಕಾಮ್ದ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ, ಮಾರ್ಚ್ ಒಳಗೆ ಮೆಸ್ಕಾಮ್ದು ಬರ್ತೈತಿ. ಈ ತಿಂಗಳೊಳಗೆ ಏನೈತಿ ಹಂಡ್ರೆಡ್ ಪರ್ಸೆಂಟ್ ಬೆಸ್ಕಾಮ್ದಂತೂ ಬಿಡತ್ತಾರ. ನೀವು don't worry, ಯಾವುದೂ ಕೂಡ ಚಿಂತೆ ಮಾಡಬೇಡ್ರಿ. ಬೆಸ್ಕಾಮ್ದು ಈ ತಿಂಗಳು ರಿಸಲ್ಟ್ ಬರ್ತೈತಿ. ಮತ್ತು ನಿಮ್ಗೆ ಏನಾದ್ರೆ ಡೌಟ್ ಇತ್ತಂದ್ರೆ ಡೈರೆಕ್ಟ್ ನಾನು ಕಾಂಟ್ಯಾಕ್ಟ್ ಮಾಡೋದಂದ್ರೆ Instagramದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಲವೊಂದು ವಿದ್ಯೆ ಎಲ್ಲ ವಿದ್ಯಾರ್ಥಿಗಳು ಡೈರೆಕ್ಟ್ ನಾನು Instagramದಲ್ಲಿ ಪರ್ಸ್ನಲ್ಲೇ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಏನೇ ಡೌಟ್ ಇದ್ರು ನೀವು ಈಗ ಮಂಡ್ ಹಂಗೆ ಸುಮ್ ಸುಮ್ಕನ ಕಮೆಂಟ್ ಹಾಕಬೇಡ್ರಿ ಫೇಕ್ ಫೇಕ್ ಅಂತ. ಯಾವುದೇ ರೀತಿಯಾಗಿ ಫೇಕ್ ಇನ್ಫಾರ್ಮೇಷನ್ ಕೊಡಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಇನ್ಫಾರ್ಮೇಷನ್ ಇದ್ದಿರ್ತೈತಿ. ವಿತ್ ಪ್ರೂಫ್ ಇಟ್ಕೊಂಡನ್ನ ಹೇಳ್ತೀನಿ, ಯಾವುದೇ ರೀತಿಯಾಗಿ ಫೇಕ್ ಇನ್ಫಾರ್ಮೇಷನ್ ಕೊಡಂಗಿಲ್ಲ. ನಿಮಗೆ ಕೊಟ್ಟು ನನಗೇನು ಲಾಭ ಇರಂಗಿಲ್ಲ ಅದ. ನಿಮಗೆ ಇನ್ಫಾರ್ಮೇಷನ್ ಫೇಕ್ ಇನ್ಫಾರ್ಮೇಷನ್ ಕೊಟ್ಟು ನನಗೇನೂ ಲಾಭ ಇರಂಗಿಲ್ಲ. ಅದೇನೇ ಕಾಲ್ ರೆಕಾರ್ಡಿಂಗ್ ಐತಿ, ಡೈರೆಕ್ಟ್ ಅವ್ರ ಜೋಡಿ ಏನು ಮಾತಾಡಿದ ಕಾಲ್ ರೆಕಾರ್ಡಿಂಗ್ ಐತಿಲ್ಲ, ಅದನ್ನು ನಮ್ಮ Telegram ಗ್ರೂಪಲ್ಲಿ ಹಾಕಿರ್ತೀನಿ ನೋಡ್ರಿ, ಅಲ್ಲಿ ಜಾಯ್ನ್ ಆಗಿ ನೋಡ್ಕೋರಿ. ಅದೇನು ಕಾಲ್ ರೆಕಾರ್ಡಿಂಗ್ ಐತಿಲ್ಲ ಅದನ್ನು Telegram ಗ್ರೂಪಲ್ಲಿ ಹಾಕಿರ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಚಾನಲ್ ಫಸ್ಟ್ ಟೈಮ್ ನೋಡುವಂಥ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಯಾಕಂದರೆ ಎ ಟು ಜೆಡ್ ರಿಸಲ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿರ್ತನ, ರಿಸಲ್ಟ್ ಬಗ್ಗೆ ಆಯ್ತು ಮತ್ತು ಕೆ ಪಿ ಡಿ ಸಿ L ಬಗ್ಗೆ ಆಯ್ತು ಇನ್ಫಾರ್ಮೇಷನ್ ಕೊಡ್ತಿರ್ತನ. ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ಅಂದ್ರೆ ನಿಮ್ಗೆ ಮೊಬೈಲ್ ನೋಟಿಫಿಕೇಷನ್ ಬರ್ತಿರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನನ್ನ ಪರ್ಸನಲ್ ನಂಬರ್ ಕೇಳ್ತಿದ್ರಿ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಅಂತೇಳಿ. ನನ್ನ ಪರ್ಸನಲ್ ನಂಬರ್ ಎಲ್ಲರೂ ಕೇಳ್ತಿದ್ರು, ಒಂದು ಸಣ್ಣ ಮೆಸೇಜ್ ಮಾಡತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಜಾಯ್ನ್ ಅಂತ ಆಪ್ಷನ್ ಐತಿ ನೋಡ್ರಿ ಮೂಲ್ಯಾಗ, ಇಲ್ಲಿ ನೋಡತ್ತಿರ್ಬೋದು, ಇಲ್ಲಿ ಜಾಯ್ನ್ ಅಂತ ಆಪ್ಷನ್ ಐತಿ. ಅದ್ರೊಳಗೆ ಜಾಯ್ನ್ ಆದಂಥ ವಿದ್ಯಾರ್ಥಿಗಳಿಗೆ ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಂಡಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ನನ್ನ ಪರ್ಸನಲ್ ನಂಬರ್ ಇದ್ದಿರ್ತೈತಿ. ನೀವು ಮೆಂಬರ್ಶಿಪ್ ತೆಗೆದುಕೊಂಡು ಡೈರೆಕ್ಟ್ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು.